ಯಾರೊಂದಿಗೂ ಹೇಳದೆ ಕನಸಾಗಿ ಕಾಡುವ ತನ್ನ ಜೀವನದಲ್ಲಿ ತನ್ನ ಕರಾಳ ದಿನಗಳನ್ನು ತೆರೆದಿಟ್ಟಿದ್ದಳು ಮೈಥಿಲಿ ಆಶಾಳ ಎದುರು. ಅಮ್ಮ, ಕೆಲಸದಿಂದ ಯಾಕೆ ಬರಕೇಳಿದ್ದು? ಆ ರಂಗ ಅರ್ಧ ದಿನದ ಕೂಲಿ ಕೊಡೋದಿಲ್ಲ ಅಂದ. ಇನ್ನು 2 ಗಂಟೆ ಇದ್ದಿದ್ರೆ ಪೂರ್ತಿ ಕೂಲಿ ಆದರೂ ಸಿಕ್ತಿತ್ತು. ಇರಲಿ ಬಿಡು, ನೀನು ಹುಷಾರಾಗಿದ್ದೀಯಾ ತಾನೆ? ಕೈಕಾಲು ತೊಳೆದು ಒಳ ಬಂದಳು ಸುಮಾ. ನಾನು ಚೆನ್ನಾಗಿದ್ದೀನಿ ಕಂದ. ಇವತ್ತು ಏನು ವಿಶೇಷ ಹೇಳು? ಇವತ್ತು ನೀನು ಹುಟ್ಟಿದ ದಿನ ಅಲ್ವಾ? ಸ್ನಾನ ಮಾಡಿ ಯಾವುದಾದರೂ ಚೆನ್ನಾಗಿರೋ ಬಟ್ಟೆ ಹಾಕಿ ಬಾ. ಪಕ್ಕದೂರಿನಲ್ಲಿ ಇರೋ ದೇವಸ್ಥಾನಕ್ಕೆ ಹೋಗಿ ಬರುವ. ಏನಂದೆ? ದೇವಸ್ಥಾನಕ್ಕ? ಅದು ಆ ಪಕ್ಕದೂರಿಗೆ. ಅಮ್ಮ, ಹುಡುಗಾಟ ಆಡ್ತಿದ್ದೀಯಾ? 3 ಮೈಲಿ ನಡೆದು ಹೋಗೋಕ್ಕೆ ಸುಸ್ತಾಗ್ತದೆ. ಸುಮ್ಮನೆ ಕೆಲಸ ನೋಡು. ಹುಟ್ಟಿದಬ್ಬ ನಮ್ಮಂಥ ಬಡವರಿಗೆ ಅಲ್ಲ. ಅಷ್ಟಕ್ಕೂ ನೀನೇ ಆಶೀರ್ವಾದ ಮಾಡೋವಾಗ ಅದೆಲ್ಲ ಯಾಕೆ? ಹೌದು, ಎಲ್ಲಿ ಹುಂಡಾರಿ ಗುಂಡಣ್ಣ? ನಿನ್ನ ಮಗ ಚೆನ್ನಪ್ಪ ಎಲ್ಲಿ ಸುತ್ತಕ್ಕೆ ಹೋಗವನೆ? ಅಲ್ಲೇ ಇದ್ದ ಹಸು ಮೈದೊಡವುತ್ತ ಕೇಳಿದಳು ಸುಮ. ಅಯ್ಯೋ, ಗೌಡ್ರ ಮನೆಗೆ ಹೋಗವನೆ. ಇವಾಗ ಗಾಡಿ ಕಟ್ಟುತ್ತಾರಂತೆ ದೇವಸ್ಥಾನಕ್ಕೆ, ಅದಕ್ಕೆ ಬಾ ಹೋಗುವ. ಗೌಡರ ಎತ್ತಿನ ಗಾಡಿಗ ನಾ ಬರಕ್ಕಿಲ್ಲ, ನೀನು ಹೋಗು ಎಂದು ಬಿರಬಿರನೆ ನಡೆದು ಮನೆಯಿಂದ ಆಚೆ ಬಂದು ಹಿತ್ತಲ ಬಳಿ ನಿಂತಳು. ಗಂಗಮ್ಮ ಮತ್ತು ಚಂದ್ರಪ್ಪನ ಮಕ್ಕಳು ಸುಮಾ ಮತ್ತು ಚನ್ನಪ್ಪ. ಸಾಧಾರಣ ಹೆಂಚಿನ ಮನೆಯದು. ಇರುವ 3 ಎಕರೆ ಜಮೀನು ಆಧಾರ. ಆದರೆ ಚಂದ್ರಪ್ಪ ಕುಡಿತದ ಮೋರೆ ಹೋಗಿ ಬೇಗನೆ ವಿಧಿವಶರಾಗಿದ್ದರು. ಕುಡಿತ ಎನ್ನುವುದು ಮೊದಲಿಗೆ ಒಂದು ಚಟವಾಗಿ ಅಂಟಿಕೊಂಡು ಅತಿಯಾದಾಗ ಚಟ್ಟಕ್ಕೆ ಹೇರುವಂತೆ ಮಾಡುತ್ತದೆ ಎಂಬ ಮಾತು ಇಲ್ಲಿ ನಿಜವಾಗಿತ್ತು. ಮನೆ ಹೊಳೆಯನಿಲ್ಲದ ಮನೆ ಗಂಡು ಮಗ ಹೊರ ಬೇಕಾದ ಯಾವ ಜವಾಬ್ದಾರಿಯನ್ನು ಹೊರಲಿಲ್ಲ ಚೆನ್ನಪ್ಪ. ಓದು ಬರಹ ಇಲ್ಲದೇ ಇದ್ದರೂ ಊಟಕ್ಕೆ ದುಡಿಯುವಷ್ಟು ಜಮೀನು ಇತ್ತು. ಆದರೆ ಚೆನ್ನಪ್ಪನಿಗೆ ಇದೆಲ್ಲ ಬೇಕಾಗಿರಲಿಲ್ಲ. 20 ವರ್ಷವಾದರೂ ಮನೆಯ ಕಷ್ಟದ ಅರಿವಿದ್ದರೂ ಪಡ್ಡೆ ಹುಡುಗರ ಸಾಲಿನಲ್ಲಿ ಸೇರ್ಪಡೆಯಾಗಿದ್ದ. ಆಗಲೇ 16 ವರ್ಷದ ಸುಮಾ ಭೂತಾಯಿ ನಂಬಿ ಗದ್ದೆಗಿಳಿದಳು. ಆದರೆ ದುರ್ವಿಧಿ, ಮಳೆ ಬರದೆ ಫಸಲು ಕೈಕೊಟ್ಟು ಈಗ ಅವರಿವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಗಂಗಕ್ಕ, ನಿಮ್ಮ ಹೊಲದಾಗ ಆಚೆ ಮನೆ ಮರಿಯಪ್ಪಣ್ಣ ಕುರಿ ಬಿಟ್ಟಾನ, ಹೋಗಿ ನೋಡು ಎನ್ನುವ ಒಳಗಡೆ ಬಂದಳು ಸಾವಿತ್ರಿ. ಹೌದೇನೆ ಸಾವಿತ್ರಿ, ಎಷ್ಟು ಸರಿ ಹೇಳಿದರೂ ಕಿವಿ ಮ್ಯಾಕೆ ಹಾಕೊಳ್ಳಲ್ಲ ಈ ಮನುಷ್ಯ. ಮಾಡ್ತೀನಿ ಎಂದು ಹೊಲದ ಕಡೆ ನಡೆದರು ಗಂಗಕ್ಕ. ಹಿತ್ತಲಿನಲ್ಲಿ ನಿಂತಿದ್ದ ಸುಮಾಳ ಕಣ್ಣಿಗೆ ಕತ್ತಲೆ ಆವರಿಸಿತು. ಚಿಕ್ಕಂದರಲ್ಲಿ ಮನೆಯ ಕತ್ತಲಿನ ಅರಿವಿರುವ ಹುಡುಗಿ ಈಗ ಜಗ್ಗುದಾರರ ಎಲ್ಲಿ? ಅವಳಿಗೆ ಅಂಜಿಕೆ ಇಲ್ಲ, ದಿಟ್ಟೆ. ಬರುವುದೆಲ್ಲ ಬರಲಿ, ಎದುರಿಸಲು ಸಿದ್ಧ ಎನ್ನುವ ಗಟ್ಟಿಗಿತ್ತಿ ಹೆಣ್ಣು. ನೋಡಲು ಸುರರೂಪಿ. ಮಾಸಿದ ಲಂಗ ತೊಟ್ಟರು ಆಕೆಯ ಮೈಬಣ್ಣ ಹಾಲಿನಂತ ಹದ್ದಿ ತೆಗೆದಂತೆ ಕಂಗೊಳಿಸುತ್ತಾಳೆ. ಸಾಧಾರಣ ಮೈಕಟ್ಟು, ಯಾವ ಪುರುಷನಾದರೂ ಒಮ್ಮೆ ತಿರುಗಿ ನೋಡುವ ಹುಡುಗಿ. ಎತ್ತರದ ಹಾಳು, ನೋಡಿದರೆ 21ರ ಯುವತಿ ಅನ್ನುವಷ್ಟು ಚಂದದ ಹುಡುಗಿ. ಆದರೆ ಅವಳಿನ್ನೂ ತಾಯಿಯ ಮಡಿಲ ಆಶ್ರಯ ಪಡೆಯುವ ಮುಕ್ತ ಹೆಣ್ಣು ಮಗಳು. ಸುಮಾ, ನಿನ್ನ ಬಳಿ ನನ್ನ ಹುಡುಗಾಟವು ನಡೆಯುವುದಿಲ್ಲ ಎನ್ನುತ್ತಾ ಮುಚ್ಚಿದ ಕೈ ತೆಗೆಯುತ್ತಾ ಮುಂದೆ ಬಂದಳು. ಯಾಕೆ ಸುಮಾ ಇಲ್ಲಿ ನಿಂತಿದ್ಯಾ? ಇವತ್ತು ನಿನ್ನ ಹುಟ್ಟಿದ ದಿನ ಅಲ್ಲವಾ? ಎಲ್ಲಿ ಸ್ವೀಟ್ ಕೊಡು. ಗಂಗಕ್ಕ ಕೊಬ್ಬರಿ ಮಿಠಾಯಿ ಮಾಡ್ತೇನೆ ಅಂತ ಹೇಳಿದ್ದು. ಬಾಬಾ ಕೊಡು, ಕೈ ಹಿಡಿದು ಎಳೆದಳು.
ಬಿಡೆ ಹುಡುಗಿ, ಹೋಗು ಹೋಗು, ಒಳಗೆ ಇಟ್ಟಿರ್ತಾಳೆ, ತಗೊಂಡು ತಿನ್ನು ಹೋಗು ಎಂದು ಸುಮ್ಮನೆ ಕೂತಳು. ಸುಮಾ ಮತ್ತು ಸಾವಿತ್ರಿ ಒಂದೇ ವಯಸ್ಸಿನವರು. ಈಗ ಇಬ್ಬರಿಗೂ ಕಂಕಣ ಭಾಗ್ಯ ತಾನಾಗೇ ಅರಸಿ ಬಂದಿತ್ತು. ಅದೇ ಅವಳ ಯೋಚನೆ. ಆದರೆ ಸಾವಿತ್ರಿ ಮಾತ್ರ ಗೌಡರ ಮನೆಗೆ ಹಿರಿ ಸೊಸೆಯಾಗಲು ತುದಿಗಾಲಿನಲ್ಲಿ ನಿಂತಿದ್ದಳು. ಆದರೆ ಸುಮಾ, ಅವಳಿಗೆ ಕುಟುಂಬದ ಜವಾಬ್ದಾರಿ ಇತ್ತು. ಅಣ್ಣನ ಬೇಜವಾಬ್ದಾರಿತನ ಅರಿವಿತ್ತು. ಶಿವಲಿಂಗೇಗೌಡ ಊರಿನಲ್ಲಿ ಯಾವುದೇ ನ್ಯಾಯ ತೀರ್ಮಾನವಾದರೂ ಇವರ ಮನೆ ಎದುರೇ. ನೂರಾರು ಎಕರೆ ಜಮೀನಿದ್ದರೂ ತಾನು ತಿಂದು ಪರರು ನೆಮ್ಮದಿಯಾಗಿ ದುಡಿದು ತಿನ್ನಲಿ ಎಂಬ ಮನೋಭಾವನೆ ಉಳ್ಳ ವ್ಯಕ್ತಿ. ಆತನ ಮಡದಿ ಅನ್ನಪೂರ್ಣ. ಇನ್ನು ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಮಗಳು. ಹಿರಿಯವನು ರಾಜೇಗೌಡ, ಎರಡನೆಯವನು ಕೃಷ್ಣೇಗೌಡ, ಮಗಳು ಸವಿತಾ. ಬೇಕಾದಷ್ಟು ಹೊಲಗದ್ದೆ ಇದ್ದಿದ್ದರಿಂದ ಅಣ್ಣ ತಮ್ಮಂದಿರಿಗೆ ಓದುವ ಗೋಜು ಬೇಡವಾಗಿತ್ತು. ಆದರೆ ಸವಿತಾ ಪಕ್ಕದೂರಿಗೆ ಹೋಗಿ SSLC pass ಮಾಡಿದ್ದಳು. ಮದುವೆ ವಯಸ್ಸಾದ್ದರಿಂದ ಅಣ್ಣ ತಮ್ಮಂದಿರು ಇಬ್ಬರಿಗೂ ಮದುವೆ ಮಾಡಲು ನಿರ್ಧರಿಸಿದ್ದರು. ಆಗ ಗೌಡರ ಕಣ್ಣಿಗೆ ಬಿದ್ದಿದ್ದು ಸುಮಾ ಮತ್ತು ಸಾವಿತ್ರಿ. ಮುತ್ತಿನಂತೆ ಹೆಣ್ಣು ಮಕ್ಕಳು, ನಮ್ಮ ಮನೆತನಕ್ಕೆ ಸರಿಯಾದವರು. ಹಣ ಅಂತಸ್ತು ಎಲ್ಲವನ್ನು ಬದಿಗಿಟ್ಟು ತಾನೇ ಖುದ್ದಾಗಿ ಹೆಣ್ಣು ಕೇಳಿ ಒಪ್ಪಂದ ಮಾಡಿಕೊಂಡು ಬಂದಿದ್ದರು. ರಾಜೇಗೌಡ ಹೊಲದ ಜವಾಬ್ದಾರಿ ಹೊತ್ತರೆ ಕೃಷ್ಣೇಗೌಡ ಗೊಬ್ಬರ ಉಳುಮೆ ಆಳುಗಳ ಲೆಕ್ಕಾಚಾರ ನೋಡಿಕೊಳ್ಳುತ್ತಿದ್ದನು. ಅಬ್ಬಾ, ಏನು ಅದೃಷ್ಟ ಅಂತೀರಾ, ಸಾವಿತ್ರಿ ಮತ್ತು ಸುಮಾ ಪುಣ್ಯವಂತಿರು, ದೊಡ್ಡ ಮನೆಗೆ ಸೊಸೆ ಆಗ್ತಾವ್ರೆ ಎಂದು ಒಬ್ಬಳು ಹೇಳಿದ್ರೆ, ಅಯ್ಯೋ ಬಿಡಕ್ಕ, ದೊಡ್ಡವರ ಮನೆ ಸಹವಾಸ ನಮಗೆ ಯಾಕೆ, ಅಲ್ಲ ಅಂಥ ಸಾಹುಕಾರರು ಇವರನ್ನು ಯಾಕೆ ತಂದುಕೊಳ್ಳುತ್ತಾರೆ, ಸ್ವಲ್ಪ ಯೋಚನೆ ಮಾಡಿ ಎಂದು ಕುಹಕತನಾಗಿ ನಕ್ಕಿದರು. ರಾತ್ರಿ ಊಟ ಮುಗಿಸಿ ಗೋಡೆಗೆ ಹೊರಗೆ ಕೂತವಳಿಗೆ ಮಧ್ಯಾಹ್ನ ಹೊಲದಲ್ಲಿ ಕೂಲಿ ಹೆಂಗಸರು ಮಾತನಾಡಿದ್ದೆ ಕಣ್ಣ ಮುಂದೆ ಹಾದು ಹೋಯಿತು. ಆದರೆ ಅವಳ ಮಾತನ್ನು ಗಂಗಕ್ಕ ಆಲಿಸುವುದಿಲ್ಲ. ಇಂಥ ಮನೆ ಸಿಕ್ಕಿರುವುದು ಸೌಭಾಗ್ಯವೇ ಸರಿ ಎಂದು ಭಾವಿಸಿದ್ದರು. ಸುತ್ತು ಏಳೂರಿನಲ್ಲೂ ಸಂಭ್ರಮದ ವಾತಾವರಣ. ಶಿವಲಿಂಗೇಗೌಡ ಅವರು ಸಂಭ್ರಮದಲ್ಲಿದ್ದರು. ಶುಭ ಮುಹೂರ್ತದಲ್ಲಿ ಜೋಡಿ ಮದುವೆ ನಿಶ್ಚಯವಾಗಿತ್ತು. ಹುಡುಗರ ಮೊಗದಲ್ಲಿ ಮಂದಹಾಸ ಮಿನುಗುತ್ತಿತ್ತು. ಅಲಂಕಾರ ಎಷ್ಟೇ ಇರಲಿ, ದುಬಾರಿ ಸೀರೆಗಳು ಮಿನುಗುತ್ತಿರಲಿ, ಮನಸ್ಸಿಲ್ಲದ ಮದುವೆಗೆ ಯಾವ ವಸ್ತುವು ಮುಖ್ಯವಾಗುವುದಿಲ್ಲ. ಹೆಣದ ಮೇಲೆ ಸಿಂಗರಿಸಲು ಜೋಡಿಸಿದ ವಸ್ತುಗಳು ಎಂಬಂತೆ ಭಾಸವಾಗುತ್ತಿತ್ತು ಆಕೆಗೆ. ಎಲ್ಲವನ್ನು ಬಿಟ್ಟು ಮದುವೆ ಬೇಡ ಎಂದು ಹೇಳಿಬಿಡಲೆ? ಕೇಳುವವರು ಯಾರು? ಅಮ್ಮ ಕೇಳುತ್ತಾಳ? ಬೇಜವಾಬ್ದಾರಿ ಬೆನ್ನಿಗೆ ಬಿದ್ದ ಅಣ್ಣ ಕೇಳುತ್ತಾನ? ಯಾರೂ ಕೇಳುವುದಿಲ್ಲ. ಊರ ಜನಗಳ ಮುಂದೆ ಹಸಿರು ಚಪ್ಪರದಡಿಯಲ್ಲಿ ಅಕ್ಷತೆ ಕಾಳು ಬಿದ್ದಾಗಲೇ ಅವಳ ಮನಸ್ಸು ವಾಸ್ತವಕ್ಕೆ ಬಂದಿದ್ದು. ಅವಳಾಗಲೇ ಗೌಡನ ಮನೆ ಕಿರಿ ಸೊಸೆ, ಕೃಷ್ಣೇಗೌಡನ ಹೆಂಡತಿ. ಒಂದು ಕಣ್ಣ ಬಿಂದುವು ಕೆಳಗೆ ಇಳಿಯಲಿಲ್ಲ. ಹೆಣ್ಣೆಂದರೆ ವಸ್ತುವೇ? ಅವಳಿಗೆ ಭಾವನೆ ಇಲ್ಲವೇ? ಹುಡುಗಾಟದಲ್ಲಿ ಅವಳ ಸಂಸಾರದ ಬಂಡಿ ಶುರುವಾಗಿತ್ತು. ಮದುವೆಗೆ ಅನುಮತಿ ಕೇಳದ ಪತಿ ದೀಪವಾರಿದ ಮೇಲೆ ಕೇಳುತ್ತಾನೆಯೇ? ನಿರ್ಜೀವ ಬೊಂಬೆಯಂತೆ ಸಂಸಾರ. ಗಂಡನ ಮನ ಅರಿಯುವ ವೇಳೆ ಒಡಲಲ್ಲಿ ಕುಡಿಯೊಂದು ಮೊಳಕೆ ಹೊಡೆದಿತ್ತು. ಮತ್ತೊಂದು ಸಂತಸದ ಸುದ್ದಿ ಎಂದರೆ ತನ್ನ ಗೆಳತಿ ಹಿರಿ ಸೊಸೆ ಸಾವಿತ್ರಿ ಕೂಡ ಗರ್ಭಿಣಿಯಾಗಿದ್ದಳು. ಬಯಸಿದ್ದೆಲ್ಲ ಸಿಕ್ಕಿಬಿಟ್ಟರೆ ಮನುಷ್ಯನ ಆಸೆಗೆ ಬೆಲೆಯೇ ಇಲ್ಲವೆಂಬಂತೆ. ಸಾವಿತ್ರಿಯ ಗರ್ಭದಲ್ಲಿ ಶರದಿ ಜನಿಸಿದರೆ ಸುಮಾ ಮಡಿಲಲ್ಲಿ ಮೈಥಿಲಿ ನಗುತ್ತಿದ್ದಳು. ಕತ್ತಲ ಕೋಣೆಯಲ್ಲಿ ಮಲಗಿದ್ದ ಜೀವ ಬರಿದಾದ ಹೊಟ್ಟೆಯ ಸವರುತ್ತಲಿತ್ತು. ಎಲ್ಲಿಂದಲೋ ಮಗುವಿನ ಅಳುವಿನ ಸದ್ದು ಕಿವಿಯನ್ನು ಹೊಕ್ಕು ಎದೆಯಲ್ಲಿರುವ ಹಾಲು ಉಕ್ಕಿ ಹರಿದಿತ್ತು.
ಆದರೇನು ಮಾಡುವುದು? ಉಸಿರಿಗೆ ಉಸಿರಾಗಬೇಕಿದ್ದ ಕುಡಿಯ ಉಸಿರು ಭೂಮಿಗೆ ಬರುವ ಮುಂಚೆಯೇ ತೀರಿ ಹೋಗಿತ್ತಲ್ಲ. ಅವಳ ಕಣ್ಣೀರು ಹೆರಿಗೆ ವಾರ್ಡಿನೊಳಗೆ ಮಾರ್ದನಿಸುತ್ತಿತ್ತು. ಅಮ್ಮ ಎನ್ನಲು ಒಂದು ಜೀವವಿಲ್ಲದಾಯಿತೆ. ವಿಧಿ ವಿಧಾತ ಮೇಲಿರುವವನಲ್ಲ, ಎಲ್ಲ ಇವನ ಇಚ್ಛೆ. ಪಕ್ಕದಲ್ಲಿ ಹೆಣ್ಣು ಮಕ್ಕಳು ಹಡೆದ ಸಾವಿತ್ರಿ ಮತ್ತು ಸುಮಾ ನಿಟ್ಟುಸಿರು ಬಿಟ್ಟಿದ್ದರು. ಗಂಡಿರಲಿ ಹೆಣ್ಣಿರಲಿ ಅವರದೇ ರಕ್ತವಲ್ಲವೇ? ಮನೆತನದ ಹೆಸರು ಉಳಿಸಲು ಗಂಡೇ ಬೇಕೆಂಬ ಹಂಬಲ ಗೌಡರು ಊರಿಗೆ ಸಿಹಿ ತಿನಿಸಿದರೆ ಅನ್ನಪೂರ್ಣ ಮಾತ್ರ ಒಳಗೆ ಬೇಸರಪಟ್ಟರು. ತಾನು ಎರಡು ಗಂಡು ಮಕ್ಕಳ ಹಡೆದನಲ್ಲ, ಸೊಸೆಯಂದಿರು ಒಂದಾದರೂ ಹಡೆಯಬಾರದೆ? ಮುಂದೊಂದು ದಿನ ಆಗಬಹುದು. ಸಮಾಧಾನಿಸಿಕೊಂಡು ಮುಂದೆ ನಡೆಯುವಾಗ ಮತ್ತೊಂದು ಸಂಕಟ ಸುಮಾ ಮಡಿಲಲ್ಲಿ. ಇನ್ನು ಯಾವ ಕೂಸು ಆಡಲಾರದು. ಒಂದು ಹಡೆಯುವಾಗಲೇ ಗರ್ಭಕೋಶ ಜರಿದು ಹೋಗಿತ್ತಲ್ಲ. ಮೈಥಿಲಿ ಪುಟ್ಟ ಕಂದ, ಪೂರ್ಣಚಂದ್ರನಂಥ ವದನ, ಹುಣ್ಣಿಮೆಯ ಬೆಳದಿಂಗಳ ಸೌಂದರ್ಯ ರಾಶಿ. ಕಂದನಾಗಿರುವಾಗಲೇ ಎಲ್ಲರ ಬರ ಸೆಳೆಯುವ ಕಣ್ಮಣಿ, ಮುದ್ದು ಮುಖದ ಪುಟ್ಟ ಕಣ್ಣುಗಳ ಒಡತಿ ಶರದಿ. ಸವಿತಾ ಮುಂದಾಳತ್ವದಲ್ಲಿ ಇಡೀ ಊರಿಗೆ ಸಿಹಿಯೊಂದಿಗೆ ನಾಮಕರಣ ಮುಗಿದಿತ್ತು. ಅಂಗಳದಲ್ಲಿ ತೊಡರು ಕಾಲನ್ನಿಟ್ಟು ಹೊಸ್ತಿಲು ದಾಟಿದ ಮೈಥಿಲಿ ಮುಗ್ಗರಿಸುವ ವೇಳೆಗೆ ದೊಡ್ಡಮ್ಮ ಸಾವಿತ್ರಿ ಆಸರೆ ನೀಡಿದರೆ ಅಲ್ಲಿ ಮಗುವಿನ ತಂದೆ ಕೃಷ್ಣೇಗೌಡ ಗಾಡಿಯೊಂದು ಗುದ್ದಿದ್ದರ ಪರಿಣಾಮ ವಾರಗಳ ಕಾಲ ಹಾಸಿಗೆ ಹಿಡಿಯಬೇಕಾಯಿತು. ಶುಭವಾಗಬೇಕಾಗಿದ್ದ ಮೈಥಿಲಿ ನತದೃಷ್ಟವಂತಳಾದರೆ ಶರದಿ ಕಾಲಿಟ್ಟ ಗಳಿಗೆ ಅಮ್ಮನ ಒಡಲಲ್ಲಿ ಮತ್ತೊಂದು ಬಳ್ಳಿ ಚಿಗುರೊಡೆದಿತ್ತು. ಪರಸ್ತ್ರೀ ವ್ಯಾಮೋಹ ಆತನನ್ನು ಇನ್ನಿಲ್ಲದಂತೆ ಹಿಡಿದಿಟ್ಟುಕೊಂಡಿತ್ತು. ಯಾಕಿಂಗೆ ಮಾಡುತ್ತೀರಾ? ನಾನಿಲ್ಲದೆ ಜಗ್ಗಿಸಿ ಕೇಳುವಷ್ಟು ಸ್ವರವು ಸುಮಾಳ ಬಳಿ ಇರಲಿಲ್ಲ. ತಿಂದು ಉಡುವುದಕ್ಕೆ ಕೊರತೆ ಇಲ್ಲ. ಆದರೆ ಪ್ರೀತಿ ಅವಳು ಕಾಣಲೇ ಇಲ್ಲ. ಮೈಥಿಲಿಗೆ ಮಡಿಲು ನೀಡಲು ಅವಳ ಮನ ಮಿಡಿಯುವಾಗ ಮನೆಯ ಜವಾಬ್ದಾರಿ ನಡುವೆ ಹೈರಾಣಾಗುತ್ತಿದ್ದಳು. ಬಸುರಿ ಸಾವಿತ್ರಿಯ ಸೇವೆ, ಅತ್ತೆ ಮಾವನ ಹಾರೈಕೆ ಬಸವಳಿದು ಹೋಗುತ್ತಿದ್ದಳು. ಪುಟ್ಟ ಹೆಜ್ಜೆ ಇಟ್ಟು ನಲಿವ ಮೈಥಿಲಿ ಬೆಳೆದಿದ್ದು ಸಾವಿತ್ರಿ ಮಡಿಲಲ್ಲಿ. ತಂದೆ ಪ್ರೀತಿ ಸಿಗದಿದ್ದರೂ ತಾತ ಮತ್ತು ದೊಡ್ಡಪ್ಪನ ಪ್ರೀತಿ ಹೇರಳವಾಗಿ ಸಿಗುತ್ತಿತ್ತು. ಆದರೆ ಅಮ್ಮ, ಅವಳ ಉದರದಿಂದ ಜನಿಸಿದ ಹಸುಕೂಸು ಅಮ್ಮನ ತೊಳಲಾಟ ಹೇಗೆ ಅರಿಯುವುದು? ಅಂದು ಮನೆಯಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಅಂದು ಅನ್ನಪೂರ್ಣರ ಆಸೆ ಸಾವಿತ್ರಿ ನೆರವೇರಿಸಿದ್ದಳು. ಸೂರ್ಯಕಾಂತಿಯಂತೆ ಹೊಳೆಯುವ ಗಂಡು ಮಗು ಮನೆಗೆ ಆಗಮಿಸಿತ್ತು. ಪಟ್ಟಣದಿಂದ ಗಂಡೊಂದು ಅರಸಿ ಬಂದಿತ್ತು ಸವಿತಾ ಬಾಳಿಗೆ. ಅವರೇ ಹೇಮಂತ್ ಶರ್ಮಾ. ವೃತ್ತಿಯಲ್ಲಿ ಡಾಕ್ಟರ್, ಸಾಕಷ್ಟು ಸಿರಿವಂತ ಮನೆತನ. ಇಬ್ಬರು ಪರಸ್ಪರ ಒಪ್ಪಿಗೆ ಕೊಟ್ಟಿದ್ದರಿಂದ ಅದ್ದೂರಿಯಾಗಿ ಮದುವೆ ನಡೆದಿತ್ತು. ಗಂಗಕ್ಕ ಅದಾಗಲೇ ಅತಿಯಾದ ಬಳಲಿಕೆ, ಅನಾರೋಗ್ಯದಿಂದ ಅಸುನೀಗಿದ್ದರು. ಆದರೆ ಚೆನ್ನಪ್ಪ ಮಾತ್ರ ಬದಲಾಗಲಿಲ್ಲ. ಬದಲಿಗೆ ಅನ್ಯ ಜಾತಿಯ ಹುಡುಗಿಯ ವರಿಸಿದ್ದನೆಂದು ಗೌಡರ ಮನೆಗೆ ಪ್ರವೇಶ ನಿಷಿದ್ಧವಾಗಿತ್ತು. ಅಲ್ಲಿಗೆ ಸುಮಾ ತವರನ್ನು ಕಳೆದುಕೊಂಡಳು. ತಂದೆಯಾಗಿ ಯಾವ ಜವಾಬ್ದಾರಿ ಹೊರಲಿಲ್ಲ, ಮುದ್ದಾಡಲಿಲ್ಲ, ಕೊನೆ ಪಕ್ಷ ಹೆಗಲ ಮೇಲೆ ಹೊತ್ತು ಜಾತ್ರೆ ಸುತ್ತಿಸಲಿಲ್ಲ. ಹಗಲೆಲ್ಲ ದುಡಿದು ರಾತ್ರಿ ಹಿಂದಿನ ಬಾಗಿಲಿನಿಂದ ಮೂರನೇ ಬೀದಿ ಕೊನೆ ಮನೆಗೆ ಹೋಗುವ ತಂದೆಯ ನಡೆ 10 ವರ್ಷದ ಕೂಸಿಗೆ ಅರ್ಥವಾಗದೇ ಇರದೆ. ಅತಿಯಾದ ಪ್ರೀತಿ ಕಾಳಜಿಯಲ್ಲಿ ಬೆಳೆಯುತ್ತಿದ್ದ ಶರದಿಗೆ ಮೈಥಿಲಿ ಕಂಡರೆ ಅಕ್ಕರೆ ಇಲ್ಲದಿದ್ದರೂ ಕೊಂಚ ತಂಗಿ ಎಂಬ ಕನಿಕರ ಇತ್ತು. ಅವಳ ತಮ್ಮ ಶರತ್ ಎಲ್ಲರ ಮುದ್ದಿನ ಕಣ್ಮಣಿಯಾಗಿ ಬೆಳೆಯತೊಡಗಿದ. ಶರದಿ ಅದಾಗಲೇ ಸವಿತಾ ಅವರ ಮನೆ ಸೇರಿದಳು. ಸವಿತಾಗೂ ಮಕ್ಕಳಿಲ್ಲದ ಕಾರಣ ಅಲ್ಲೇ ಉಳಿಸಿಕೊಂಡರು. ಕಷ್ಟಪಟ್ಟು ದುಡಿಯುವವನಿಗೆ ಹಣದ ಬೆಲೆ ಗೊತ್ತಿರದೆ ನೀರಿನಂತೆ ದುಶ್ಚಟಗಳಿಗೆ ಬಳಸಿದರೆ ಯಾವ ಕುಬೇರನಾದರೂ ಭಿಕ್ಷುಕನಾಗಬಲ್ಲ. ಒಂದು ತುಂಬು ಕುಟುಂಬದ ಶ್ರೀಮಂತ ಮನೆಗೆ ಧನಧಾನ್ಯಗಳ ಆಗಮನ ನಿರಂತರವಾದರೆ ಆ ಮನೆ ಉದ್ಧಾರ ಆಗುತ್ತದೆ ವಿನಃ ಆಲಸ್ಯದಿಂದ ಅಲ್ಲ ಎಂಬುದು ಬಹುತೇಕರಿಗೆ ತಿಳಿದಿಲ್ಲ. ಎಷ್ಟೋ ಬಾಳಿದ ಮನೆತನ ಕುಡಿದ ಮೋಜು ಸೋಂಬೇರಿತನದಿಂದ ನೆಲ ಕಚ್ಚಿರುವುದು ಜೀವಂತ ಉದಾಹರಣೆ ಇವೆ. ಅದರಂತೆ ಕಾಲ ಸರಿದು ಮುಂದೋಡುವಾಗ SSLC ಪರೀಕ್ಷೆಯಲ್ಲಿ ಶಾಲೆಗೆ ಮೊದಲು ಬಂದವಳ ಖುಷಿ ಮನೆಗೆ ಬರುತ್ತಾ ಹಾರಿ ಹೋಗಿತ್ತು. ಅಪ್ಪಯ್ಯ ಸುಮ್ಕೆ ಹಠ ಮಾಡಬೇಡ, ನನ್ನ ಪಾಲಿನದು ನನಗೆ ಕೊಟ್ಬಿಡು ಎಂದನು ಕೃಷ್ಣೇಗೌಡ. ಏನ್ಲ ಆಗದೆ ನಿಂಗೆ? ಆ ಸುಪನಾತಿ ಬಸವಿ ಕಿವಿ ಚುಚ್ಚಿ ಕಳಿಸಿದ್ಲಾ ಮನೆಗೆ? ಬಂಗಾರದಂತಹ ಹೆಂಡ್ತಿ ಇಟ್ಕೊಂಡು ಮೂರು ಬಿಟ್ಟವಳ ಸಹವಾಸ ಮಾಡಿ ಈಗ ನಿಮ್ಮಪ್ಪಯ್ಯನ ಮುಂದೆ ಎದುರು ಮಾತಾಡ್ತೀಯಾ? ನನಗೆ ಗೊತ್ತು ಇದೆಲ್ಲ ಬಿಗ್ನಾಸಿ ಶಾರದಾ ಕುಮ್ಮಕ್ಕು ಅಂತ ಕೋಪದಲ್ಲಿ ಅಬ್ಬರಿಸಿದರು ಅನ್ನಪೂರ್ಣ. ಅಮ್ಮ ಸುಮ್ಕೆ ಏನೇನೋ ಒದರಬೇಡ, ನನಗೆ ಆಸ್ತಿಲಿ ಪಾಲು ಕೊಡ ಕೇಳು, ನನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ. ಏನ್ಲ ಅಂದೆ? ಪಾಲು ಬೇಕಾ? ಪಾಲು ತಗೊಳ್ಳ ಮಗನೇ, ಇದೆಲ್ಲ ನನ್ನ ಸ್ವಯಾರ್ಜಿತ. ನಿಮ್ಮ ತಾತಂದು ಅಂತ 2 ಎಕರೆ ಗೋಮಾಳ ಐತೆ, ಹೆಂಗಾದರೂ ತಗೊಂಡು ಹಾಳು ಬಿದ್ದು ಹೋಗು. ಮಗ ಮತ್ತು ಸೊಸೆನ ನಾನಂತೂ ಕಳಿಸಲ್ಲ ಎಂದ ಗೌಡರ ನಿಲುವಿಗೆ ಅಪ್ಪ ಇದು ಸರಿ ಬರದಿಲ್ಲ, ನೀವು ಸಾಚ ಅಂತ ಹೇಳ್ಬಿಡಿ, ಆ ಕೊನೆ ಬೀದಿ ತಂಗಿಯಮ್ಮನ ಮನೆಗೆ ಹೋಗೋದು ಗೊತ್ತಿಲ್ವಾ ಎಂದಾಗ ಕೆನ್ನೆಗೆ ಬಾರಿಸಿದ್ದು ರಾಜೇಗೌಡ. ಏನ್ಲ ಅಂದೆ? ತಂಗಿಯಮ್ಮ ಅಪ್ಪನಿಗೆ ತಂಗಿ ಕಣ್ಲ, ನೋಡು ನಾನು ಹೇಳಿದಾಗೆ ಕೇಳು, ಸುಮ್ಮನೆ ಹೋಗು ಎಂದಾಗ ಕೃಷ್ಣೇಗೌಡ ಕೋಪದಲ್ಲಿ ರಾಜೇಗೌಡ ಅವರೊಂದಿಗೆ ಕಾದಾಟಕ್ಕೆ ಇಳಿದರು. ಇದೆಲ್ಲ ನೋಡಿದ ಗೌಡರು ಎದೆ ಹಿಡಿದು ಕುಸಿದು ಬಿದ್ದರು. ಎಲ್ಲರೂ ಗಾಬರಿಯಾಗಿ ಕಾರಿನ ಬಳಿ ಕರೆತರುವ ವೇಳೆಗೆ ದೇಹ ತಣ್ಣಗಾಗಿತ್ತು. ಎಲ್ಲರೂ ಗಾಬರಿಯಾಗಿ ನೋಡುತ್ತಿದ್ದರೆ ಅಪ್ಪನ ಇಷ್ಟು ದಿನದ ನಡವಳಿಕೆ ಮೈಥಿಲಿ ಮನಸ್ಸನ್ನು ಕದಲಿಬಿಟ್ಟಿತ್ತು. ಪ್ರೀತಿಯಿಂದ ನೋಡಿಕೊಳ್ಳದ ತಂದೆಯಾದರೂ ಸುಮ್ಮನಿದ್ದಳು. ಆದರೆ ಇಂದು ಮುದ್ದು ಮಾಡಿ ತುತ್ತು ನೀಡುತ್ತಿದ್ದ ತಾತ ಇಲ್ಲ ಎನ್ನುವುದು ಸಹಿಸಲಾಗಲಿಲ್ಲ. ಆದರೂ ಮೌನವಾಗಿದ್ದಳು. ಸ್ವಲ್ಪ ದಿನಗಳಲ್ಲಿ ಮನೆ ವಾತಾವರಣ ಬದಲಾಗಿತ್ತು. ಅದೊಂದು ದಿನ ಕಾಲೇಜಿನಲ್ಲಿ ಬಂದವಳಿಗೆ ಅಮ್ಮನ ಮೈ ಮೇಲೆ ಇದ್ದ ಬಾಸುಂಡೆ ಬೇರೆ ಕತೆ ಹೇಳಿತು. ಹೆತ್ತವಳ ನೋವು ಅವಳನ್ನು ಘಾಸಿ ಮಾಡದೇ ಇರಲಿಲ್ಲ. ತಾಯಿ ಪ್ರೀತಿಯಿಂದ ನೋಡದಿದ್ದರೂ ಅವರ ಚಡಪಡಿಕೆ ಅರ್ಥವಾಗುತ್ತಿತ್ತು. ಮೊದಲಾದರೆ ಅಮ್ಮನ ಮೇಲೆ ಕೋಪವಿತ್ತು. ಆದರೆ ಈಗ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅವಳಿಗೆ ಅರ್ಥವಾಗುತ್ತಿತ್ತು. ಆದರೂ ಎಲ್ಲರೊಂದಿಗೆ ಧೈರ್ಯವಾಗಿ ಮಾತನಾಡುತ್ತಿದ್ದ ತಾಯಿ ಮದುವೆ ನಂತರ ಮೆತ್ತಗಾಗಿದ್ದು ಯಾಕೆ? ಇದೇ ಅವಳಿಗೆ ಉತ್ತರ ಸಿಗದ ಪ್ರಶ್ನೆಯಾಗಿತ್ತು. ಆದರೆ ತಂದೆ ಮೇಲೆ ಮತ್ತೊಮ್ಮೆ ಕೆಂಡದಂಥ ಕೋಪ ಬಂದರೂ ಸಹಿಸುತ್ತಿದ್ದಳು. ಅನ್ನಪೂರ್ಣ ಅವರ ಉಪಸ್ಥಿತಿ ಇದ್ದಿದ್ದರಿಂದ ಓದಿನಲ್ಲಿ ತೊಂದರೆ ಆಗದಿದ್ದರೂ ಅವಳ ಇಚ್ಛೆಯಂತೆ ಇಂಜಿನಿಯರ್ ಆಗುವ ಕನಸು ಆರಿ ಹೋಗಿ ಕೊನೆಗೆ ಪದವಿ ಆಯ್ಕೆ ಮಾಡಿಕೊಂಡಳು. ಶರತ್ SSLCಲಿ ಅಷ್ಟೇನು ಅಂಕ ಗಳಿಸದಿದ್ದರೂ ಅವನಿಗೆ ಲಕ್ಷಗಟ್ಟಲೆ ದುಡ್ಡು ಸುರಿದು BEಗೆ ಅಡ್ಮಿಷನ್ ಮಾಡಿಸಿದಾಗ ಅದೆಷ್ಟು ನೊಂದಿದ್ದಳು. ಆದರೆ ಇದಕ್ಕೆಲ್ಲ ತಂದೆಯೇ ಕಾರಣ ಅನ್ನುವುದು ಅವಳ ನಿಲುವಾಗಿತ್ತು. ಅದೊಂದು ದಿನ ಕಾಲೇಜಿನಿಂದ ಬರುವಾಗ ಅಪ್ಪನ ಜೊತೆಗೆ ಯಾವುದೋ ವ್ಯಕ್ತಿ ಕಂಡಿದ್ದ. ಇವಳನ್ನೇ ಕೆಕ್ಕರಿಸಿ ನೋಡುತ್ತಿದ್ದ. ಅರಿವಿಗೆ ಬಂದರೂ ಸುಮ್ಮನೆ ಇದ್ದಳು. ಅದೊಂದು ದಿನ ಸ್ಕೂಟಿ ಕೆಟ್ಟ ಪರಿಣಾಮ ದಾರಿಯಲ್ಲಿ ನಡೆದು ಬರುವಾಗ ಅಡ್ಡ ಹಾಕಿದ್ದು ಅದೇ ಅಪ್ಪನ ಸ್ನೇಹಿತ. ಯಾಕೋ ಹೆಂಗಿದೆ ಮೈಗೆ, ದಾರಿ ಬಿಡು. ಹೆಂಗಿದೆ ಅಂದರೆ ಬಿಸಿಯಾಗಿದೆ, ನೀನು ಬಂದರೆ ನಾಲಿಗೆ ಬಿಗಿ ಹಿಡಿದು ಮಾತಾಡು, ಬಿಡೋ ದಾರಿನ, ಇಲ್ಲಾಂದರೆ ನಿಂಗೆ ಗ್ರಾಚಾರ ಬಿಡಿಸ್ತೀನಿ. ಅಯ್ಯೋ ಪುಟಾಣಿ, ನಿಮ್ಮ ಅಪ್ಪ ಚಂದ ನೋಡ್ಕೊಳ್ಳೋಕ್ಕಿಲ್ಲ ಅಂತ ಗೊತ್ತು ನೋಡು, ನನ್ನ ಜೊತೆ ಬಾ, ಚೆನ್ನಾಗಿ ನೋಡ್ಕೊತೀನಿ. ಥೂ ನಿನ್ನ ತೊಲಗು ಹೋಗು. ಕೈ ಹಿಡಿದಾಗ ಎಡಗೈಯಲ್ಲೇ ಚಪ್ಪಲಿ ಕಳಚಿ ಬಾರಿಸಿದಳು.
ಮನೆಗೆ ಬಂದವಳ ಮನಸ್ಸು ನೋವಿನಿಂದ ಚೀರುತ್ತಿತ್ತು. ಸಾಂತ್ವನ ಧೈರ್ಯ ಕೊಡುವ ಜೀವದ ಅವಶ್ಯಕತೆ ಇತ್ತು. ಆದರೆ ಇತ್ತೀಚೆಗೆ ನಿರ್ಲಕ್ಷಿಸುವ ದೊಡ್ಡಪ್ಪ ದೊಡ್ಡಮ್ಮ, ಹಾಸಿಗೆ ಹಿಡಿದ ಅಜ್ಜಿ, ಅಡಿಗೆ ಕೆಲಸದವಳಂತೆ ಹೊರಬಾರದ ಅಮ್ಮ, ಬೇಜವಾಬ್ದಾರಿ ತಂದೆ, ಯೋಚನೆ ಗರಿಕೆದರುವ ಮುಂದೆ ಕೆನ್ನೆಗೆ ಯಾರೋ ಹೊಡೆದಂತೆ ಭಾಸ. ಕಣ್ಣು ಕೆಂಪಗೆ ಮಾಡಿಕೊಂಡು ನಿಂತ ತಂದೆ, ಏನೇ ಹಾದಿ ಬೀದಿಯಲ್ಲಿ ಯಾರ್ಯಾರ ಜೊತೆಗೆ ಲಲ್ಲೆ ಹೊಡಿತಿದ್ಯಾ? ಯಾವನೇ ಅವನು ಪಾರ್ಕು ಸಿನಿಮಾ ಸುತ್ತಿಸೋನು? ಅಪ್ಪ, ಯಾರು ಹೇಳಿದ್ದು ನಿಮಗೆ? ನಾನು ಯಾರ ಜೊತೆಗೆ ಅಲಿತಿದ್ದೀನಿ? ಏನು ಮಾತಾಡ್ತಿದ್ದೀರಾ ನೀವು? ಸಾಕು ಮುಚ್ಚೆ ಬಾಯಿ ಎಂದವರು ತಡೆದಿದ್ದು ದೊಡ್ಡಪ್ಪ. ಆಗಲೇ ಇದೆಲ್ಲ ಅಪ್ಪನ ಗೆಳೆಯನ ಕೆಲಸ ಎನಿಸಿತು. ಒಂದೊಂದು ಬಾರಿ ಸಾಯಬೇಕು ಅನಿಸುತ್ತಿತ್ತು ಅವಳಿಗೆ. ಆದರೆ ಒಮ್ಮೊಮ್ಮೆ ಜೀವನದಲ್ಲಿ ಇವೆಲ್ಲ ಎದುರಿಸಿ ಗಟ್ಟಿಯಾಗಿ ನಿಲ್ಲಬೇಕು ಎನಿಸಿತು. ಅದೊಂದು ದಿನ ಸೂಕ್ಷ್ಮವಾಗಿ ಗಮನಿಸಿದವಳಿಗೆ ಅಮ್ಮ ಯಾವುದೋ ಮಾತ್ರೆ ನುಂಗುವುದು ಕಂಡು ವಿಚಾರಿಸಿದಾಗ ತಲೆನೋವು ಸುಸ್ತಿಗೆ ಅಕ್ಕ ಕೊಟ್ಟಿರುವ ಮಾತ್ರೆ ಎಂದು ಹೇಳಿದರು. ಆದರೆ ಹೆಸರು ತಿಳಿದು ವಿಚಾರಿಸಿದಾಗಲೇ ಅದು ಅಪಾಯಕಾರಿ, ಮನುಷ್ಯನ ಯೋಚನೆ ಮತ್ತು ಮನಸ್ಸನ್ನು ಹಾದಿ ತಪ್ಪಿಸುತ್ತದೆ ಎಂದು ತಿಳಿದಾಗ ಹೌಹಾರಿದಳು ಮೈಥಿಲಿ. ಅಮ್ಮನ ಮೌನ ಅರ್ಥವಾದಾಗ ಹಿಂದಿರುವ ಮೋಸದ ಅರಿವಾಗಿ ಬಿಟ್ಟಿತ್ತು. ಅಮ್ಮ ತಿನ್ನುವ ಮಾತ್ರೆ ಬದಲಾವಣೆ ಮಾಡಿ ಅದರಲ್ಲಿ ವಿಟಮಿನ್ ಮಾತ್ರೆ ಇಟ್ಟಳು. ಜಗಳ ಮಾಡಿ ಹಾರಾಡುವುದರಲ್ಲಿ ಪ್ರಯೋಜನ ಇಲ್ಲ ಎಂಬುದು ಗೊತ್ತಾಗಿತ್ತು ಅವಳಿಗೆ. ಅದೊಂದಿನ ಲಾಯರ್ ಆಫೀಸಿಗೆ ಹೋದಾಗ ಕಟು ಸತ್ಯ ಹೊರಗೆ ಬಿತ್ತು. ಆಸ್ತಿಯೆಲ್ಲ ಶರತ್ ಮತ್ತು ಶರದಿ ಹೆಸರಿಗೆ ವರ್ಗಾವಣೆ ಆಗಿತ್ತು. ಅದು ಸ್ವತಃ ತಾತಾನೇ ಮಾಡಿದ್ದು ಅಂದರು ದೊಡ್ಡಪ್ಪ. ಮೈಥಿಲಿ ಅರಳಿ ನಗುವ ಹೂವಾಗುವ ಮೊದಲೇ ಹೈರಾಣಾದಳು. ಪದವಿ ಮುಗಿಸಿ ಹೇಗೋ ಸ್ಕಾಲರ್ಶಿಪ್ನಿಂದ ಡಬಲ್ ಡಿಗ್ರಿ ಮುಗಿಸಿದವಳು ಆದಷ್ಟು ಬೇಗ ಅಮ್ಮನ ಕರೆದುಕೊಂಡು ಇಲ್ಲಿಂದ ಉಪಾಯವಾಗಿ ಹೊರಬೀಳುವ ಹುನ್ನಾರ ಮಾಡಿದರೆ ವಿಧಿ ಅವಳ ನತದೃಷ್ಟತನ ಕಂಡು ನಗುತ್ತಿತ್ತು. ಅದೊಂದು ದಿನ ಕಾಲೇಜಿನಿಂದ ಮನೆಗೆ ಬಂದಾಗ ಕಂಡಿದ್ದು ಸವಿತಾ, ಹೇಮಂತ್ ಮತ್ತೆ ಶರದಿ. ಸವಿತಾ ಮೈಥಿಲಿಯನ್ನು ಎಂದಿನಂತೆ ಮುದ್ದಿಸಿದರು. ಅವಳು ನಗುತ್ತಾ ಒಳಗಡೆ ಬಂದಾಗ ಎಲ್ಲರೂ ಹರಟೆಯಲ್ಲಿ ತೊಡಗಿದರು. ಯಾರೊಂದಿಗೂ ಮಾತನಾಡದ ಮೈಥಿಲಿ ಕಂಡು ತಾನೇ ಮಾತನಾಡಲು ಆರಂಭಿಸಿದಳು ಶರದಿ. ಏನೇ ಮೈತು, ಕಾಲೇಜು ಮುಗೀತು, ಮತ್ತೇನು ಮಾಡ್ತೀಯ? ನಂದಿರಲಿ ಮೈಥಿಲಿ ಮೇಡಮ್, ತಮ್ಮದೇನು ಕತೆ? ಏನಿಲ್ಲ ಕಣೆ, ಸವಿತಾ ಅತ್ತೆ ಅಕ್ಕ ಮಗ ಜೊತೆಗೆ ಮದುವೆ ಮಾಡ್ತಾರಂತೆ ಎಂದಳು ಸಪ್ಪಗೆ. ಅಕ್ಕನ ಮಗನ? ಅದ್ಯಾರೇ? ಹೇಮಂತ್ ಮಾವನ ಅಣ್ಣನ ಮಗ ಕಣೆ. ಹೋ ಹೌದಾ, ಹಾಗಾದರೆ ಹಳ್ಳಕ್ಕೆ ಬೀಳ್ತೀಯಾನು? ಸುಮ್ಮನಿರೆ, ಏನೇನೋ ಹೇಳಿ ಕಾಲು ಎಳಿಬೇಡ ಎಂದು ಎದ್ದು ಹೋದಳು. ನಾಚಿಕೆ ಹುಡುಗಿಗೆ, ಬಹುಶಃ ಎಲ್ಲ ಹುಡುಗಿಯರು ಹಾಗೆ ಅನಿಸುತ್ತೆ ಎಂದುಕೊಂಡೆ ಗಂಭೀರಳಾದೆ. ಯಾವ ಸುಖಕ್ಕೆ ಇವೆಲ್ಲ ಎಂದು ತಲೆ ಕೊಡವಿದೆ. ಮನೆಯಲ್ಲಿ ನಿಶ್ಚಿತಾರ್ಥ. ಆದರೆ ನಾನು ಕೆಲಸದ ಇಂಟರ್ವ್ಯೂ ನೆಪದಲ್ಲಿ ಹೊರಬಿದ್ದೆ. ಯಾಕೋ ಮೊದಲಿನಿಂದಲೂ ಯಾವುದರಲ್ಲೂ ಪಾಲ್ಗೊಳ್ಳದ ನಾನು ಹೆಚ್ಚು ಎಲ್ಲದರಿಂದ ಹಾಗೂ ಮನೆಯಲ್ಲಿ ಇರುವ ಮುಖವಾಡ ತೊಟ್ಟ ರಾಕ್ಷಸರಿಂದ ದೂರವೇ ಆಗಿದ್ದು. ಎದುರು ಹಾಕಿಕೊಳ್ಳುವಷ್ಟು ಮೂರ್ಖರು ನಾನಲ್ಲ. ನನ್ನ ಗಮನವೇನಿದ್ದರೂ ನನ್ನ ದಾರಿ ಆರಿಸಿಕೊಂಡು ಹೊರಬೀಳುವುದು. ರಾತ್ರಿ ಬಂದಾಗ ಶರದಿ ಕೈಯಲ್ಲಿ ಇದ್ದ ಉಂಗುರ ಎಲ್ಲವೂ ಹೇಳ್ತಿತ್ತು. ನನ್ನ ರೂಮಿಗೆ ಹೋದಾಗ ಎಲ್ಲ ಹರಡಿತ್ತು. ಹಾಸಿಗೆ ಮೇಲೆ ಬಾಚಣಿಗೆ ಒದ್ದೆ ಟವೆಲ್ ಜೊತೆಗೆ ಬದಲಾಯಿಸಿದ ಗಂಡಿನ ಬಟ್ಟೆ ಉರಿದು ಹೋಗಿತ್ತು. ಆದರೂ ಮನಸ್ಸನ್ನು ತಹಬದಿಗೆ ತಂದು ಎಲ್ಲವನ್ನು ತೆಗೆದಿರಿಸುವಾಗ ಸೆಂಟಿನ ಘಮಕ್ಕೆ ತಲೆಕೆಟ್ಟಿತ್ತು. ಆದರೂ ಜಾಸ್ತಿ ಯೋಚಿಸದೆ ನಿದ್ರೆಗೆ ಶರಣಾದೆ. ಆದರೆ ತುಂಬ ಅದೇ ಘಮ. ಪಾಪಿ ಯಾವನೋ ಇಲ್ಲಿ ಬಿದ್ದುಕೊಂಡಿದ್ನೋ ಎಂದುಕೊಂಡು ಸುಮ್ಮನೆ ಮಲಗಿದೆ. ಸುಸ್ತಾದ್ದರಿಂದ ಬೆಡ್ ಕವರ್ ಚೇಂಜ್ ಮಾಡುವ ಮನಸ್ಸಿಲ್ಲ. ಮನೆಯಲ್ಲಿ ಮದುವೆ ಕೆಲಸ, ನಾನು ಎಲ್ಲದರಿಂದ ದೂರ. ಆದರೆ ಶರದಿ ಇಲ್ಲಿಯೇ ಉಳಿದಳು. ಅವಳ ನಡವಳಿಕೆ ವಿಚಿತ್ರ. ಯಾವಾಗಲೂ ಫೋನಿಗೆ ತಾಗಿಕೊಂಡೇ ಇರುತ್ತಿದ್ದಳು. ಯಾವ ಕೆಲಸ ಮಾಡುತ್ತಿರಲಿಲ್ಲ. ಏನೇ ಆದರೂ ಕಾಫಿ ಮಾಡಿಕೊಂಡರೆ ಅವಳು ತೆಗೆದುಕೊಂಡು ಹೋಗುತ್ತಿದ್ದಳು. ಹಾಗೆಲ್ಲ ಕಿರುಚಬೇಕು ಅನಿಸಿದರೂ ಮೌನಿ ನಾನು. ಒಮ್ಮೊಮ್ಮೆ ಅಮ್ಮನ ನೋಡಿದರೆ, ಅಮ್ಮನ ನೋಡಿದರೆ ದುಃಖವಾಗುತ್ತಿತ್ತು. ದೊಡ್ಡಮ್ಮನ ಕುತಂತ್ರದೊಳಗೆ ನನ್ನನ್ನೇ ನಂಬದೆ ಬುದ್ಧಿ ಹೇಳುವ ಪರಿ. ಸಹ್ಯವಾಗದೆ ನಾನು ಮೌನವಾಗಿರುತ್ತಿದ್ದೆ. ಮದುವೆಗೆ ವಾರವಿತ್ತು. ಆದರೆ ಈ ನಡುವೆಯಲ್ಲಿ ಆದದ್ದೆಲ್ಲ ನನ್ನ ಊಹೆಗೂ ನಿಲುಕದ್ದು. ಅಂದು ಚಪ್ಪರದ ಶಾಸ್ತ್ರ ಮುಗಿಸಿ ಸಿಟಿಗೆ ಹೋಗಿ ರಾತ್ರಿ ಬರುವಾಗ ಕತ್ತಲಾಗಿತ್ತು. ನಡೆದು ಬರುವಾಗ ಕಗ್ಗತ್ತಲ ರಾತ್ರಿ. ಭಯ ಬೀಳಿಸಿದರೆ ಕೆಟ್ಟು ಹೋದ ಸ್ಕೂಟಿ ನನ್ನ ಭಯಗೊಳಿಸಿತು. ಗಾಢ ಕತ್ತಲ ರಾತ್ರಿ. ದ್ವಿಚಕ್ರ ವಾಹನ ಒತ್ತಲದ ಹೊತ್ತಿನಲ್ಲಿ ಕೈಕೊಟ್ಟು ಅಮಾಯಕವಾಗಿ ನಿಂತಿದ್ದೆ. ಇನ್ನು ಒಂದು 5-6 ಕಿಲೋಮೀಟರ್ ನಡೆದೇ ಹೋಗಬೇಕು. ಮಣ್ಣಿನ ರಸ್ತೆ. ಅನೇಕ ಹಳ್ಳಿಗಳಲ್ಲಿ ರಸ್ತೆಗಳಿಗೆ ಇನ್ನೂ ಡಾಂಬಾರು ಬಂದೇ ಇಲ್ಲ. ಚುನಾವಣಾ ಸಮಯದಲ್ಲಿ ಓಟು ಕೇಳುವ ರಾಜಕಾರಣಿಗಳು ಗೆದ್ದ ಮೇಲೆ ತಲೆ ಹಾಕುವುದಿಲ್ಲ. ಬೀದಿ ದೀಪದ ಬೆಳಕಿಲ್ಲ. ಮಳೆ ಬಂದು ರಾಶಿ ಕೆಸರು ತುಂಬಿ ತುಳುಕುತ್ತಿದೆ. ನೀರವ ಮೌನ. ಭಯದಲ್ಲಿ ನಡೆದು ಹೋಗುವಾಗ ಕೇಳಿತೊಂದು ಅಮಾಯಕ ಹೆಣ್ಣಿನ ಅಸಹಾಯಕ ಧ್ವನಿ. ಭಯವಾಯಿತು. ಸುತ್ತಲೂ ನೋಡಿದಳು. ಮೊಬೈಲ್ ಟಾರ್ಚ್ ಆನ್ ಮಾಡಿದಳು. ಇದ್ದಿದ್ದು ಅಲ್ಪ ಸ್ವಲ್ಪ ಚಾರ್ಜ್ ಬೆಳಕಷ್ಟೇ. ಧ್ವನಿ ಹೆಚ್ಚಾದ ಕಡೆ ನಡೆದಳು. ಅಮಾಯಕ ಹುಡುಗಿಯೊಬ್ಬಳು ಮಾನಕ್ಕಾಗಿ ಹೋರಾಡುತ್ತಿದ್ದಳು. ಮೇಲೆ ಎರಗಿದ್ದು ಕೊಬ್ಬಿದ ಗೂಳಿಯಂತಿದ್ದ ಇಬ್ಬರು ದಾಂಡಿಗರು. ಪಕ್ಕದಲ್ಲಿ ಕಾರ್ ನೋಡುತ್ತಿದ್ದಂತೆ ವಾಸ್ತವಾರ್ಥವಾಗಿ ಇರೋ ಧೈರ್ಯವನ್ನೆಲ್ಲ ತಂದುಕೊಂಡು ದೊಣ್ಣೆ ಬೀಸಿದಳು. ಒಬ್ಬನ ತಲೆಗೆ ಬಿತ್ತು. ಇನ್ನೊಬ್ಬ ಬಚಾವಾದ. ಉಗುಳು ನುಂಗಿತು ಹುಡುಗಿ. ಹತ್ತಿರ ಬಂದವನೇ ದುಪಟ ಎಳೆದ. ಮಗ, ಏನೋ ಅದೃಷ್ಟ, ಎರಡೆರಡು ಹಕ್ಕಿಗಳು ಒಂದೇ ದಿನ ಎಂದು ಜೋರಾಗಿ ನಗಲಾರಂಭಿಸಿದರು. ಅವಳಾಗಲೇ ಪ್ರಜ್ಞೆ ಕಳೆದುಕೊಂಡ ಸ್ಥಿತಿ, ಅರೆನಗ್ನ ಸ್ಥಿತಿ. ಇನ್ನು ನನ್ನ ಗತಿ. ಬೆವರಲು ಆರಂಭಿಸಿದಳು. ಓಡುವಾಗ ಕಾಲು ಅಡ್ಡ ಹಿಡಿದು ಇನ್ನೊಬ್ಬ ಆಯತಪ್ಪಿ ನೆಲಕ್ಕುರುಳಿದಳು. ಮೈ ಮುಟ್ಟಲು ಕೈ ಹಿಡಿದ. ಬೇಡ, ಹತ್ತಿರ ಬರಬೇಡ. ಕಿರುಚಿ ಕೈ ಮುಗಿದಳು. ಆದರೆ ಅಸಹಾಯಕ ಸ್ಥಿತಿಯಲ್ಲಿ ಅವಳಿದ್ದಳು. ಅರಳಿ ನಗಬೇಕಾಗಿದ್ದವಳ ಹರಿದು ಹಂಚಿ ಹಣ್ಣಿನಂತೆ ತಿಂದಿದ್ದರು. ಹೆಣ್ಣು ಅಸಹಾಯಕಳಲ್ಲ, ಸಾಧ್ಯವಾದಷ್ಟು ಹೋರಾಡುತ್ತಾಳೆ. ಆಗಲಾದರೂ ಎದುರಿಗಿರುವ ರಾಕ್ಷಸರಿಗೆ ಅವಳನ್ನು ಬೇಡಿಕೆ ಅರ್ಥವಾಗದೆ ಹೆತ್ತವಳು ಹೆಣ್ಣು, ಸಾಕಿದವಳು ಹೆಣ್ಣು, ಒಡ ಹುಟ್ಟಿದವಳು ಹೆಣ್ಣು ಅಂತ ಹೆಣ್ಣಿನ ಮಹತ್ವ ತಿಳಿಯದೆ ಅವಳನ್ನು ಅನುಭವಿಸಿ ಕ್ಷಣಿಕ ಸುಖ ಪಡೆದು ಗೆದ್ದೆ ಎಂದು ಬೀಗುವ ಗಂಡು ಗಂಡಸೇ ಅಲ್ಲ. ಹೆಣ್ಣು ಹೊನ್ನು ತಾನಾಗೆ ಒಲಿದು ಬರಬೇಕು. ಅದನ್ನು ಬಿಟ್ಟು ರಾಕ್ಷಸರಂತೆ ಕಿತ್ತು ತಿಂದು ಸಾಧಿಸುವುದಾದರೂ ಹೆಣ್ಣ. ಹೌದು, ಇಷ್ಟು ದಿನ ಕಾಣುತ್ತಿದ್ದಿದ್ದು ಕನಸಲ್ಲ, ಅವಳ ಬದುಕಿನ ಕಟು ಸತ್ಯ. ಮನದಲ್ಲಿ ಬೆಟ್ಟದಷ್ಟು ನೋವಿನಿಂದ ನರಳುತ್ತಿದ್ದವಳಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಪೆಟ್ಟು ಹುನ್ನಾರ ಹೂಡಿತ್ತು. 16ರ ವಸಂತಕ್ಕೆ ಕಾಲಿಟ್ಟಾಗಿನಿಂದಲೂ ಪ್ರತಿಯೊಂದು ಸ್ಪರ್ಶದ ಸೂಕ್ಷ್ಮತೆಯನ್ನು ನಾಜೂಕಾಗಿ ಅರಿಯುತ್ತಾ ಮುಂದಿನ ಭವಿಷ್ಯದ ಕನಸುಗಳನ್ನು ಹೆಣೆಯುತ್ತಾ ತನ್ನದೇ ಒಂದು ಚೌಕಟ್ಟಿನಡಿಯಲ್ಲಿ ಬದುಕಿನ ಬಗ್ಗೆ ಸುಂದರ ಕನಸುಗಳನ್ನು ಹೆಣೆಯುತ್ತಾ ಸುಂದರ ಪ್ರಪಂಚ ಸೃಷ್ಟಿಸಿಕೊಂಡು ವಯೋಸಹಜ ಆಸೆಗಳಲ್ಲಿ ತನ್ನ ಬಾಳಿನ ರಾಜಕುಮಾರನಿಗಾಗಿ ಕನಸುಗಳನ್ನು ಕಾಣ ಅದರೊಡಗೂಡಿ ನಿರ್ದಿಷ್ಟ ಗುರಿಯೆಡೆಗೆ ಸಾಗುವಾಗ ಕೇವಲ ಕ್ಷಣಿಕ ಸುಖಕ್ಕಾಗಿ ಹಂಚಿ ಹರಿದು ತಿನ್ನುವವರಿಗೆ ಅವಳು ಹಣ್ಣಲ್ಲ ಹೆಣ್ಣು ಎನ್ನುವುದು ಅರ್ಥವಾಗದೇ ಇಲ್ಲವೇ? ಒಬ್ಬರು ಸಂಕಷ್ಟದಲ್ಲಿ ಇರುವಾಗ ಅದು ಒಂದು ಹೆಣ್ಣು ಅಸಹಾಯಕತೆಯಿಂದ ಮೋರೆ ಇಡುವಾಗ ಅವಳಾದರೂ ಸುಮ್ಮನಿರಲು ಹೇಗೆ ಸಾಧ್ಯ? ಆದರೆ ತಾನು ಮಾಡುವ ಉಪಕಾರ ತನಗೆ ಮುಳುವಾದರೆ ಎಂಬ ಬಗ್ಗೆ ಅವಳು ಯೋಚಿಸಲು ಇಲ್ಲ. ಆ ಕ್ಷಣಕ್ಕೆ ತಾನು ಒಂದು ಹೆಣ್ಣು ಎನ್ನುವುದನ್ನು ಮರೆತು ಧಾವಿಸಿದ್ದಕ್ಕಾಗಿ ಈ ಶಿಕ್ಷೆಯೇ? ಹೇ ಭಗವಂತ, ಇನ್ನೊಮ್ಮೆ ಹೆಣ್ಣಾಗಿ ಹುಟ್ಟಿಸಬೇಡ ನನ್ನ. ಅದೆಷ್ಟೋ ನೊಂದ ಜೀವಗಳು ಮೋರೆ ಇಡುತ್ತವೆಯೋ ಇಡುತ್ತಲೇ ಇದ್ದಾರೋ ತಿಳಿಯದು. ಆದರೆ ಆದರ್ಶ ವ್ಯಕ್ತಿಗಳು ಹುಟ್ಟಿರುವ ಈ ಭೂಮಿಯಲ್ಲಿ ರಕ್ತ ಬೀಜಾಸುರರು ಹುಟ್ಟುತ್ತಲೇ ಇದ್ದಾರೆ. ಇವರನ್ನು ಶಿಕ್ಷಿಸುವ ವಿಚಾರದಲ್ಲಿ ನ್ಯಾಯ ದೇವತೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕುಳಿತು ಬಿಟ್ಟಿದ್ದಾಳೆ. ಬಹುಶಃ ಅವಳನ್ನು ಹೆಣ್ಣು ಎಂಬ ಕಾರಣಕ್ಕೆ ಈ ಸ್ಥಿತಿಗೆ ತಂದರೇನೋ ಎನಿಸುತ್ತದೆ. ಅದಕ್ಕೆ ನೀಚರಿಗೆ ಶಿಕ್ಷೆಯಾಗುವಾಗ ಇವರಿಗೆಲ್ಲ ಹೊರಬರಲು ಸಮಯಾವಕಾಶವನ್ನು ನೀಡುತ್ತಾರೆ. ಆದರೆ ಒಂದು ಸಲ ಕಳೆದುಕೊಂಡ ಮಾನ ಮತ್ತೆ ಬರಲಾರದು. ಹೆಣ್ಣು ಶೀಲವಂತಳ ಎಂದು ನೋಡುವ ಸಮಾಜದಲ್ಲಿ ಗಂಡಿನ ಶೀಲಕ್ಕೂ ಬೆಲೆ ನಿರ್ಬಂಧವಿದ್ದರೆ ಅಮಾನವೀಯ ಕೃತ್ಯ ನಡೆಯುತ್ತಲೇ ಇರಲಿಲ್ಲವೇನೋ. ಸಹಿಸಲು ಅಸಾಧ್ಯ ನೋವಿನ ನಡುವೆ ಅಲ್ಲಲ್ಲಿ ಹರಿದ ಬಟ್ಟೆ ಅವಳ ಅಂಗಗಳನ್ನು ಪ್ರದರ್ಶನಕ್ಕೆ ಇಡುತ್ತಿತ್ತು. ಬೆಳಗಿನ ಜಾವ, ಅರೆನಗ್ನ ಪರಿಸ್ಥಿತಿ. ಸಿಕ್ಕಿದ ದಾವಣಿ ಆಸರೆಯಿಂದ ಹುಡುಗಿಯನ್ನು ಹುಡುಕಿದಳು. ಆದರೆ ಅವಳು ಎಲ್ಲಿಯೂ ಕಾಣದೆ ನಡೆದು ಪಕ್ಕದಲ್ಲಿದ್ದ ಕೆರೆಯ ಬಳಿ ನಿಂತು ತನ್ನ ಪ್ರತಿಬಿಂಬ ನೋಡಿಕೊಂಡವಳ ಕಣ್ಣಲ್ಲಿ ಭಯವಾಗಲಿ ಕಣ್ಣೀರಾಗಲಿ ಇಣುಕಲಿಲ್ಲ. ಶೀಲವನ್ನು ಕಳೆದುಕೊಂಡೆ ಎಂಬ ಪಶ್ಚಾತ್ತಾಪಕ್ಕಿಂತ ನನ್ನ ಅರಸಿ ಮನೆಯವರಾರು ಬರಲಿಲ್ಲವೇ? ಕೆಟ್ಟು ನಿಂತ ಗಾಡಿಯಾದರೂ ನನ್ನ ಇರುವಿಕೆ ತೋರಿಸಲಿಲ್ಲವೇ? ಬಹುಶಃ ಅವರಿಗೆ ನನ್ನ ಗಮನ ಇದ್ದರೆ ರಾತ್ರಿ ಯಾರಾದರೂ ಬಂದು ಕರೆದೊಯ್ಯಬಹುದಿತ್ತು. ಯಾರೂ ಬರಲೇ ಇಲ್ಲ. ಈಗ ನನ್ನ ಸ್ಥಿತಿ ಅರಿವಾದರೆ ಬದುಕಲು ಬಿಡುತ್ತಾರೆಯೇ? ಈ ಹೊಲಸು ಸಮಾಜ ನನ್ನ ಬದುಕಲು ಬಿಡುವುದಿಲ್ಲ. ಶೀಲವಂತಳಾಗಿ ಅಪ್ಪನಿಗೆ ವಿಧೇಯಳಾಗಿ ಬದುಕಿದ ಅಮ್ಮನಿಗೆ ಸಿಕ್ಕಿದ್ದಾದರೂ ಏನು? ಮದುವೆ, ಮಕ್ಕಳು, ಗಂಡ ಇದೇ ಜೀವನವಲ್ಲ, ಹೊರತಾದ ಜೀವನ ಒಂದಿದೆ. ಗಟ್ಟಿಯಾಗಿ ನಿರ್ಧರಿಸಿದಳು. ಮರಳಿ ಸ್ಕೂಟಿ ಬಳಿ ಬಂದು ಮದುವೆಗಾಗಿ ತೆಗೆದುಕೊಂಡ ಹೊಸದೊಂದು ಟಾಪ್ ತೆಗೆದುಕೊಂಡು ಅದ ಕೆರೆಯ ಬಳಿ ತೆರಳಿ ಅದರಲ್ಲಿ ಮುಳುಗಿ ಅರಿವೆ ಬದಲಾಯಿಸಿ ಗಟ್ಟಿ ನಿರ್ಧಾರದೊಂದಿಗೆ ಮನೆಗೆ ಮರಳಿದ್ದಳು. ಮನಸ್ಸು ಒಡೆದು ಚೂರಾಗಿತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.